ತಂದೆಯವರ ಒಂದು ದೂರದೃಷ್ಟಿ, ತಂದೆಯವರ ಒಂದು ಚಿಂತನೆ, ಅವರಿಗೆ ಚಾಮರಾಜನಗರ ಜಿಲ್ಲೆ ಹಾಗೂ ಮೈಸೂರು ಜಿಲ್ಲೆಗೆ ವಿಶೇಷವಾದಂತಹ ಕಾಳಜಿ ಇತ್ತು. ಇಲ್ಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಳ್ಳೆಯ ಉದ್ಯೋಗಾವಕಾಶವನ್ನ ಕಲ್ಪಿಸಿಕೊಡ್ಬೇಕು ಅನ್ನೋದನ್ನ ಅವರು ದೂರದೃಷ್ಟಿಯಾಗಿ ಇಟ್ಕೊಂಡಂಥದ್ದು. ನಮಗೂ ಕೂಡ ಆಗಾಗ ಹೇಳ್ತಿರೋರು, ಯಾಕೆಂತಂದ್ರೆ ಮೊದಲನೇ ಹಂತವಾಗಿ ಅವರು ಶಿಕ್ಷಣಕ್ಕೆ ಹಾಗೆ ಆರೋಗ್ಯಕ್ಕೆ ಹೆಚ್ಚು ಒತ್ತನ್ನು ನೀಡಿ ಎರಡೂ ಜಿಲ್ಲೆಗಳಲ್ಲೂ ಕೂಡ ಅವರ ಸಂಸದರಾಗಿದ್ದಾಗ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತಾ ಇತ್ತು. ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಪೂರಕವಾದಂತಹ ವಾತಾವರಣವನ್ನು ವಿದ್ಯಾಭ್ಯಾಸಕ್ಕೆ ಹಾಗೂ ಆರೋಗ್ಯಕ್ಕೆ ಹೆಚ್ಚಿನ ಒತ್ತಡ ನೀಡಿ ಅವರ ಪ್ರಾಮಾಣಿಕ ಸೇವೆಯನ್ನ ಅದರಲ್ಲಿ ಮಾಡುವಂಥದ್ದು. ಇವತ್ತು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ, ಚಾಮರಾಜನಗರ ಜಿಲ್ಲೆಯಲ್ಲಿ ಕಾನೂನು ಕಾಲೇಜು ಪ್ರಾರಂಭ ಆಗಿದೆ, ಕೃಷಿ ಕಾಲೇಜ್ ಪ್ರಾರಂಭ ಆಗಿದೆ, ಕೇಂದ್ರೀಯ ವಿದ್ಯಾಲಯ ಪ್ರಾರಂಭ ಆಗಿದೆ, ಹಲವಾರು ಭಾಗಗಳಲ್ಲಿ ಏಕಲವ್ಯ ಶಾಲೆಗಳಲ್ಲಿ ಕೂಡ ಪ್ರಾರಂಭ ಆಗಿದೆ, ಆದರ್ಶ ಶಾಲೆಗಳು ಪ್ರಾರಂಭ ಆಗಿದೆ. ಅವರು ಕೂಡ ಅವರ ಹೆಚ್ಚಿನ ಸಹಕಾರದಿಂದ ಕೂಡ ಇದು ಸ್ಥಾಪನೆ ಆಗಿರುವಂಥದ್ದು. ಅದರಿಂದ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಅವರ ಹಾದಿಯಲ್ಲೇ ಸಾಗಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಹುಟ್ಟುಹಬ್ಬದಂದು ಅವರ ದೂರದೃಷ್ಟಿ ಏನಿತ್ತು, ಅವರ ಚಿಂತನೆಗಳೇನಿತ್ತು, ಅದರ ಪ್ರಕಾರವಾಗಿ ಇವತ್ತು ನಾವೆಲ್ಲರೂ ಸೇರಿ ಒಂದು ಬೃಹತ್ ಉದ್ಯೋಗ ಮೇಳವನ್ನ ನಮ್ಮ ಡಿಗ್ರಿ ಕಾಲೇಜಿನ ಎಲ್ಲ ಗೌರವಾನ್ವಿತ ಪ್ರಾಂಶುಪಾಲರು, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರ ಸಹಕಾರದಿಂದ, ಆ ಧ್ರುವಣ್ಣರವರ ಅಭಿಮಾನಿ ಬಳಗದಿಂದ, ಎಲ್ಲರ ಸಹಕಾರದಿಂದ ಇವತ್ತು ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಅದು ಎಷ್ಟು ತೆಗಿತಾರ ಫೋಟೋಗಳನ್ನ.
ತುಂಬಾ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮ ಸಾಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಗೌರವಾನ್ವಿತ ಹಿರಿಯ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿ ತಂದೆಯವರ ಆತ್ಮೀಯ ಸ್ನೇಹಿತರು, ಮಾಜಿ ಸಂಸದರು, ನಮ್ಮನ್ನ ಅಧ್ಯಕ್ಷರಾಗಿರುವಂತಹ ಡಿ ಕೆ ಸುರೇಶ್ ಸಾಹೇಬರು ಇನಾಗ್ರೇಟ್ ಅನ್ನ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಕೂಡ ನನಗೆ ಪೂರಕವಾಗಿ ನಾನು ರಾಜ್ಯದ ಒಬ್ಬ ಅತಿ ಕಿರಿಯ ವಯಸ್ಸಿನ ಶಾಸಕನಾಗಿ ಆಯ್ಕೆಯಾಗಿದ್ದ ನಂತರ ನನಗೆ ಪೂರಕವಾದಂತಹ ಎಲ್ಲ ರೀತಿಯಾದಂತಹ ಸಹಕಾರವನ್ನ, ಸಲಹೆ ಸೂಚನೆಗಳನ್ನ, ಮಾರ್ಗದರ್ಶನವನ್ನ ನನಗೆ ನೀಡ್ಕೊಂಡು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ತಮ್ಮೆಲ್ಲರ ಆಶೀರ್ವಾದದಿಂದ, ತಮ್ಮೆಲ್ಲರ ಸಹಕಾರದಿಂದ ಮತ್ತಷ್ಟು ಕೆಲಸ ಕಾರ್ಯಗಳನ್ನ, ಈ ಕ್ಷೇತ್ರದ ಅಭಿವೃದ್ಧಿಯನ್ನ, ಹಾಗೆ ತಂದೆಯವರ ಕನಸನ್ನ ನನಸನ್ನ ಮಾಡಲಿಕ್ಕೆ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನ ನಾನು ಕೂಡ ಮಾಡ್ತೇನೆ ಅಂತ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ತಿಳಿಸಲಿಕ್ಕೆ ನಾನು ಬಯಸ್ತೇನೆ.
ಲೈವ್ ಆಯ್ತೈತ. ಅಲ್ಲಿಗೆ ಹೋಗಿ ಚೆನ್ನಾಗ್ ಬರ್ತವೆ.
ಇನ್ನೂ ಹೆಚ್ಚು ಮಾತನಾಡಕ್ಕೆ ಹೋಗುದಿಲ್ಲ. ಈಗ ವೇದಿಕೆ ಮೇಲೆ ಡಿ ಕೆ ಸುರೇಶ್ ಸರ್ ಕೂಡ ಇದ್ದಾರೆ, ಅವರು ಕೂಡ ತಮ್ಮೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ. ಅದರಿಂದ ಏನು ಹೆಚ್ಚು ಮಾತನಾಡಕ್ಕೆ ಹೋಗದೆ ಈ ವೇದಿಕೆ ಮೂಲಕ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿದಂತಹ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ನನ್ನ ಈ ಸಂದರ್ಭದಲ್ಲಿ ನೆನೆದು ಅವರಿಗೆ ಗೌರವಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ನಮ್ಮ ಡಿಗ್ರಿ ಕಾಲೇಜಲ್ಲಿರ್ಬೋದು.